ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನಿಗೆ ವಿಷ ಉಣ್ಸೋಕೆ ರೆಡಿ ಆಗ್ತಿದಾರಲ್ಲಪ್ಪ. ವಿಷನ ಹಾಕಿಬಿಟ್ರೆ ಕರ್ಣಂಗೆ ಅಂಥದ್ದೇನಾಯಿತು? ಈ ಕಡೆ ಅರುಂಧತಿಯವರು ಮಾಡಿದ್ದೇನು? ಅಲ್ಲಿ ಅನು ಬದುಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಕರ್ಣನ ಮನೆಯಲ್ಲಿ ರಂಪ ರಾಮಾಯಣನೇ ಆಗ್ತಿದೆ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಗಳ ಹತ್ರ ನಳಿನ ಅವರು ಈ ಕರ್ಣನ ಯಾವುದೇ ಕಾರಣಕ್ಕೂ ಉಳಿಸ್ಬಾರ್ದು, ಅವ್ನು ಬದುಕಿದ್ರೆ ಅಲ್ವಾ ನಮ್ಗೆ ಕಾಟ ಕೊಡೋದು, ಅವನು ಬದುಕಿರೋ ತನಕ ಸಾಹಿತ್ಯಗೆ ಏನೂ ತೊಂದರೆ ಆದಾಗೆ ನೋಡ್ಕೋತಾನಂತೆ, ಅವ್ನು ಬದುಕಿದ್ರೆ ತಾನೇ, ಅವನ್ನೇ ಮುಗಿಸ್ಬಿಟ್ರೆ ಕತೆನ ಅಂತ ಹೇಳ್ತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ತಲೆ ಕೆಟ್ಟಿದ್ಯಾ ನನಗೆ, ಸುಮ್ಮನೆ ಏನೇನೋ ಮಾತಾಡಬೇಡ, ಹೇಳ್ದಷ್ಟು ಅದು ಸುಲಭ ಅಲ್ಲ ಅಂತಿದ್ರೆ ನೀನು ಸುಮ್ಮನೆ ಇರು, ನನಗೆ ಗೊತ್ತಿದೆ ಹೇಗೆ ಮಾಡಬೇಕು ಅಂತ ನಳಿನವ್ರು ಹೇಳ್ತಾರೆ. ನಂತರ ಇಲ್ಲಿ ಸಿಂಚು ಹಾಗೆ ಮಾವ ರಾಜೀವ್ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಅಲ್ಲಿ ಮನೇಲೆಲ್ಲ ಪಾಪಮ್ಮ ಏನು ರೇಗ್ತಿದ್ದಾರೆ, ಏನಾಯಿತು, ಯಾಕೆ ಇಷ್ಟೊತ್ತು ತಡ ಮಾಡಿದೆ, ಪಾಪ ಅರುಂಧತಿ ಎಷ್ಟು ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ತಿದ್ಲು ಗೊತ್ತಾ, ಏನಾಯಿತು ಏನು ಅಂತ. ನಾನೇ ನಿನಗೆ ಕಾಲ್ ಮಾಡ್ತೀನಿ ಅಂದರೂ ಕೂಡ ಬೇಡ, ಅವರು ಅವರ ಮೊದಲನೇ ಹೆಂಡತಿ ಯೋಚನೆಯಲ್ಲಿ ಕಳೆದು ಹೋಗಿದ್ದಾರೆ, ಅವ್ರಿಗೆ ತೊಂದರೆ ಆಗೋದು ಬೇಡ, ಸ್ವಲ್ಪ ಶಾಂತಿಗೆ ಅಂತ ಹೊರಗಡೆ ಹೋಗಿದ್ದಾರೆ, ಹೋಗಿ ಬರಲಿ, ತೊಂದರೆ ಮಾಡಬೇಡಿ ಅಂತ ಹೇಳಿದ್ದು. ಎಷ್ಟು ಒಳ್ಳೆ ಹೆಂಡತಿ, ಯಾವಾಗಲೂ ಕೂಡ ನಿನ್ನ ಬಗ್ಗೆ ಕರ್ಣನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಅಂತ ಹೇಳ್ತಿರ್ತಾರೆ. ಹೌದೌದು, ನನ್ನ ಮಗಳು ಯಾವಾಗಲೂ ಕೂಡ ಇವ್ರ ಬಗ್ಗೆ ಕರ್ಣನ ಬಗ್ಗೆನೇ ಯೋಚನೆ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ. ನೋಡು ರಾಜೀವ, ನಿನ್ನ ಮೊದಲನೇ ಹೆಂಡತಿ ಮುಗ್ದೋದ್ ಕತೆ, ಆ ಒಂದು ಭೂತಕಾಲದ ಬಗ್ಗೆ ಯೋಚನೆ ಮಾಡ್ತಾ ವರ್ತಮಾನದಲ್ಲಿರೋ ಅರುಂಧತಿನ ದಯವಿಟ್ಟು ನೋಯಿಸ್ಬೇಡ ಅಂತ ಹೇಳ್ತಿದ್ದಾರೆ, ಬೇಜಾರು ಪಡಿಸ್ಬೇಡ ಅಂತ ಹೇಳ್ತಿದ್ದಾರೆ. ನೀನು ಅವಳ ಯೋಚನೆನ ಬಿಟ್ಟು ಬಿಡು, ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ಏನೋ ಒಂದು ನಡೆದು ಹೋಗಿದೆ, ನಡೆದು ಹೋಗಿದ್ದನ್ನು ಮತ್ತೆ ನೆನಪು ಮಾಡಿಕೊಂಡು ಇರೋ ಜೀವನನ ಹಾಳು ಮಾಡ್ಕೋಬಾರ್ದು ಅಂತ ಹೇಳ್ತಿದ್ರೆ ಪಾಪಮ್ಮ ಪಾಪಮ್ಮ ನೀನು ಗೊತ್ತಿದ್ಯಾ, ನೀವೆಲ್ಲ ಕೂಡ ಅನುನ ಸತ್ತು ಹೋಗಿದ್ದಾಳೆ ಅಂತ ಹೇಳ್ತಿದ್ರೆ, ಆದರೆ ನನ್ನನ್ನು ಬದುಕಿದ್ದಾಳೆ, ನಾನು ಹೇಳಿದ ಮಾತು ನಿಜ ಆಗಿದೆ, ನಾನು ನನ್ನ ಅನುನ ನೋಡ್ಬಿಟ್ಟೆ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಏನೋ ಅನು ನೋಡಿದ್ಯಾ, ಏನು ಮಾತಾಡ್ತಿದ್ಯಾ, ಬೆಳಗ್ಗೆಯಿಂದ ಅನು ಅನು ಅಂತ ಅನ್ಕೊಂಡು ಅನು ಜಪಾನೆ ಮಾಡ್ತಾ ಈಗ ಅನು ಬದುಕಿದ್ದಾರೆ ಅಂತ ಹೇಳ್ತಿದ್ಯಾ, ದಯವಿಟ್ಟು ಇಷ್ಟೊತ್ತು ನಾನು ಏನು ಹೇಳ್ದೆ ರಾಜೀವ, ಅರುಂಧತಿ ಮನಸ್ಸಿಗೆ ನೋವು ಮಾಡಬೇಡ ಕಣಪ್ಪ, ಆಕೆ ಈ ಮನೆ ದೇವತೆ, ಈ ಮನೆ ಬೆಳಕು, ಇವತ್ತು ಈ ಮನೆ ಈ ರೀತಿ ಇದೆ ಅಂದರೆ ಆ ನಿನ್ನ ಹೆಂಡತಿ ಅನು ಅಲ್ಲ ಕಾರಣ, ಈ ಮನೆ ದೇವತೆ ಅರುಂಧತಿ ಕಾರಣ. ಯಾಕೆ ನಿನಗೆ ಅರ್ಥ ಆಗ್ತಿಲ್ಲ, ಮೊದಲು ಅರ್ಥ ಮಾಡ್ಕೊ ಅಂತ ಪಾಪಮ್ಮ ಹೇಳ್ತಿದ್ದಾರೆ. ಈ ಕಡೆ ರಾಜೀವ್ ಅವರು ಮೌನ ವಹಿಸಿದ್ದಾರೆ. ನಾನು ಹೇಳ್ತಿರೋದು ನಿಜ ಅಂತ ಹೇಳಿದ್ರು ಕೂಡ ಇವ್ರು ಯಾರೂ ಕೂಡ ನಂಬ್ತಾನೆ ಇಲ್ವಲ್ಲ ಅಂತ. ನಂತರ ಈ ಕಡೆ ಅರುಂಧತಿ ಅವರ ಅಮ್ಮ ಕೂಡ ಏನು ಅಡಿ ಅಂದ್ರೆ, ನನ್ನ ಮಗಳು ನಿಮ್ಮ ಮನೆಗೋಸ್ಕರ ನಿಮಗೋಸ್ಕರ ನಿಮ್ಮ ಮಗನ ಸಮಸ್ಯೆಗಳು ಏನು ಆಗಬಾರ್ದು ಅಂತ ಯಾವಾಗಲೂ ಕೂಡ ಕಾತರಿಸ್ತಾ ಇದ್ರೆ, ನೀವು ನೋಡಿದ್ರೆ ನಿಮ್ಮ ಹೆಂಡತಿ ಜಪ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ, ಏನು ಮಾಡ್ತಿದ್ರ ನೀವು ಅಂತಿದ್ರೆ ನಾನು ಯಾವತ್ತೂ ನನ್ನ ಹೆಂಡತಿಗೆ ಮೋಸ ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಪಾಪಮ್ಮಜ್ಜಿ ಹಾಗೆ ಅರುಂಧತಿ ಅಮ್ಮ ಇಬ್ಬರು ಕೂಡ ರಾಜೀವ್ ಅವ್ರನ್ನ ತರಾಟೆಗೆ ತಗೋತಾರೆ, ಕಳೆದು ಹೋಗಿದ್ದ ಬದುಕನ್ನು ನೆನಪು ಮಾಡಿಕೊಂಡು ಇರೋ ಬದುಕನ್ನು ಕಳ್ಕೋಬಾರ್ದು ಅಂತ. ಅಷ್ಟರಲ್ಲಿ ಅರುಂಧತಿ ಅವರೇ ಬರ್ತಾರೆ. ದಯವಿಟ್ಟು ಯಾರು ಏನು ಅವ್ರಿಗೆ ಹೇಳಬೇಡಿ. ಅವ್ರಿಗೇನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅವರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಕೂಡ ಗೊತ್ತದೆ. ಅವ್ರು ನನ್ನ ಮನಸ್ಸಿಗೆ ಯಾವತ್ತೂ ಕೂಡ ನೋವು ಆಗುವಾಗೆ ನಡ್ಕೊಂಡಿಲ್ಲ. ಅವ್ರ ಮನಸ್ಸಿಗೆ ಘಾಸಿ ಆಗಿದೆ. ದಯವಿಟ್ಟು ಅವ್ರ ಮನಸ್ಸಿಗೆ ಮತ್ತಷ್ಟು ಪೆಟ್ಟು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಅಮ್ಮ ನೀನು ಕೂಡ ಸುಮ್ಮನಿರು ಅಂತ ರಿಕ್ವೆಸ್ಟ್ ಮಾಡಿಕೊಂಡು ನೀವು ಹೋಗಿ. ನೀವೇನು ಅನ್ನೋದು ನನಗೆ ಗೊತ್ತದೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡಿ, ಇವರು ಆಡಿದ ಮಾತುಗಳನ್ನ ಮನ್ಸು ಕಚ್ಕೋಬೇಡಿ ಅಂತ ಹೇಳಿ ಅರುಂಧತಿಯವರು ಅವ್ರ ಗಂಡನ ಕಳಿಸ್ತಾರೆ. ನಂತರ ಇಷ್ಟೊಂದು ಒಳ್ಳೆಯವಳಾದರೆ ಆಗಬಾರ್ದು, ಇಷ್ಟೊಂದು ಒಳ್ಳೆಯವ್ರು ಆಗಬಾರ್ದಮ್ಮ ಅರುಂಧತಿ, ಅರ್ಥ ಮಾಡ್ಕೊ. ನಿನ್ನ ಗಂಡ ಅವ್ರ ಮೊದಲನೇ ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಾ ಕಳೆದೋಗ್ತಿದ್ದಾನೆ, ಇದರಿಂದ ನಿನ್ನ ಮನಸ್ಸಿಗೆ ನೋವಾಗುತ್ತೆ, ಯಾಕೆ ನೀನು ಅರ್ಥ ಮಾಡ್ಕೋತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅರುಂಧತಿ ಪಾಪ ಮಜ್ಜೆ ಆ ಮಾತು ಹೇಳಿದ್ರೆ, ಈ ಕಡೆ ಅರುಂಧತಿ ಅವ್ರ ಅಮ್ಮ ಕೂಡ ಇದೇ ರೀತಿ ಮಾಡಿ ನಿನ್ನ ತಲೆಗೆ ಚಪ್ಪಲಿ ಕಲ್ಲು ಹಾಕೊಂಡ್ಬಿಡ್ತೀಯ, ಎಷ್ಟು ಹೇಳಿದ್ರು ಕೂಡ ಅರ್ಥ ಆಗಲ್ಲ, ಇವತ್ತು ಏನಾಗ್ತದೆ ನೋಡು, ನಿನ್ನ ಗಂಡ ಮೊದಲನೇ ಹೆಂಡತಿ ಚಪ್ಪದಲ್ಲಿ ನನ್ನ ಹೆಂಡತಿ ಬದುಕಿದಾಳೆ ಅಂತ ಹೇಳ್ತಿದ್ದಾನೆ ಅಂತ ಹೇಳ್ತಿದ್ರೆ, ಆಯಿ ನನಗೆಲ್ಲ ಕೂಡ ಗೊತ್ತಿದೆ, ನಾನು ಏನು ಮಾಡ್ತಿದ್ದೀನಿ ಅಂತ ಕೂಡ ಗೊತ್ತಿದೆ, ನನ್ನ ಗಂಡ ಏನು ಅಂತಲೂ ಗೊತ್ತಿದೆ, ಅವ್ರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನನ್ನ ಮನಸ್ಸಿಗೆ ಸ್ವಲ್ಪ ಕೂಡ ಒಂದಿನ ಕೂಡ ಘಾಸಿ ಮಾಡ್ದಾಗೆ ಅಂತ ಕೂಡ ಗೊತ್ತಿದೆ. ನಿಮ್ಮಿಂದ ಏನೂ ಕೂಡ ಹೇಳ್ಕೋಬೇಕಾಗಿಲ್ಲ, ತಿಳ್ಕೊಬೇಕಾಗಿಲ್ಲ, ಎಲ್ಲಿ ಯಾವಾಗ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಕೂಡ ನನಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಆಗಿದೆ ವಿನಾಕಾರಣ ನಿಮ್ಮಿಂದಾಗೆ. ನೀವು ಯಾರು ಇಲ್ಲದೇದಾಗ ಪ್ರೇತ ಪೂಜೆ ಮಾಡ್ಸೋಕೆ ಹೋಗಿದ್ರಿಂದಾನೇ ಅವ್ರ ಮನಸ್ಸಿಗೆ ಘಾಸಿ ಆಗಿದ್ದು, ಇವತ್ತು ಅವರು ಅಷ್ಟು ಹರ್ಟ್ ಮಾಡ್ಕೊಂಡಿರುವುದು. ನಿಮಗೆ ಗೊತ್ತಿದ್ಯಾ ನನ್ನ ಗಂಡ ಎಷ್ಟು ನನ್ನನ್ನು ಪ್ರೀತಿ ಮಾಡ್ತಾರೆ ಅಂತ? ಜೊತೆಗೆ ಒಂದಿನ ಕೂಡ ಹರ್ಟ್ ಆಗದಾಗೆ ನಡ್ಕೊಂಡಿಲ್ಲ ಅವರು, ಹರ್ಟ್ ಆಗುವಾಗೆ ನಡ್ಕೊಂಡಿಲ್ಲ ಅವರು ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೂ ಮುನ್ನ ಅವರು ಒಂದು ಹೆಣ್ಮಗಳನ್ನ ಪ್ರೀತಿ ಮಾಡಿದ್ರು, ಮದುವೆ ಆಗಿದ್ರು, ಅವ್ರ ಜೀವನದಲ್ಲಿ ಒಂದು ಹುಡುಗಿ ಇದ್ರು. ಪ್ರೀತಿನ ಮರೆತು ಬದುಕೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತಿದೆ. ಆ ಪ್ರೀತಿ ಅನ್ನೋದು ಕಾಡುತ್ತೆ, ಮನ್ಸಿಗೆ ಬೇಜಾರಾಗತ್ತೆ. ಅದರಲ್ಲಿ ಅವ್ರದ್ದು ಏನೂ ಕೂಡ ತಪ್ಪಿಲ್ಲ. ನಾನು ಅವ್ರ ಮನಸ್ಥಿತಿನ ಅರ್ಥ ಮಾಡ್ಕೋತೀನಿ, ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅರುಂಧತಿ ಅಲ್ಲಿಂದ ಹೋಗ್ತಾರೆ. ನಂತರ ಆ ಕಡೆ ರಾಜೀವ್ ಅವ್ರು ಕೂತ್ಕೊಂಡು ತಮ್ಮ ಹೆಂಡತಿ ಫೋಟೋ ಪೀಸಸ್ನ ನೋಡ್ತಾನೆ. ಯಾರು ಕೂಡ ನಾನು ನಿನ್ನ ನೋಡಿದ್ರೆ ಅಂದರೆ ನಂಬ್ತಾನೆ ಇಲ್ಲ ಅನು, ಆದರೆ ನಾನು ನಿನ್ನ ನೋಡ್ತೀನಿ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅರುಂಧತಿ ಅವ್ರು ಬರ್ತಾರೆ. ನಾನು ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತಾನೆ ಇದೆ, ಆದರೂ ಕೂಡ ಡಿಸ್ಟರ್ಬ್ ಮಾಡ್ತಿದ್ದೀನಿ, because ನೀವೇ ಒಂದು ಮೀಟಿಂಗ್ ಇದೆ ನೆನೆಸು ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ಬಂದೆ. ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಯಾರೂ ಏನು ನಿಮ್ಮ ಬಗ್ಗೆ ಮುಜುಗರ, ನೀವೇನು ಮುಜುಗರ ಪಟ್ಕೋಬೇಕಾಗಿಲ್ಲ, ನಿಮ್ಮ ಮಾತನ್ನು ನಂಬಲ್ಲ ಹಾಗೆ ಹೀಗೆ ಅಂತ ಯಾರೂ ಕೂಡ ನಿಮ್ಗೇನೂ ಹೇಳಲ್ಲ ಅಂತ ಅರುಂಧತಿ ಹೇಳ್ತಾರೆ. ಅಯ್ಯೋ, ನಾನು ಮೀಟಿಂಗ್ ಬಗ್ಗೆನೇ ಮರ್ತುಬಿಟ್ಟಿದ್ದೆ, thanks Arundhati ಅಂತ ಹೇಳಿ ಅವರು ಕೂಡ ಮೀಟಿಂಗ್ ಅಟೆಂಡ್ ಮಾಡಬೇಕು ಅಂತ ಹೋಗ್ತಾರೆ. ನಂತರ ಒಂದು ಫೋಟೋ ಪೀಸಸ್ನ ತೊಗೊಂಡು ಅರುಂಧತಿ ಅಲ್ಲಿಂದ ಹೋಗ್ತಾರೆ. ಬಟ್ ಒನ್ ಪೀಸ್ ಮಾತ್ರ ಹಾಗೆ ಉಳಿಯುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಅದು ಅವರ ಮುಖ ಚಹರೆ ಇರ್ತಕ್ಕಂಥ ಒಂದು ಫೋಟೋ ಪೀಸ್ ಆಗಿರತ್ತೆ ಅಂತ ಅನಿಸುತ್ತೆ. ನಂತರ ಇಲ್ಲಿ ಸಾಹಿತ್ಯಗೆ ರಾಧಾ ಟೀಚರ್ ಅಂದರೆ ಅನು ಅವರೇ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡ್ತಾ ಮಾತಾಡ್ತಿದ್ದಾರೆ. ತುಂಬ ಖುಷಿ ಆಗ್ತದೆ, ನೀನು ಅಡ್ಮಿಷನ್ ಫಾರ್ಮ್ ಕೊಟ್ಟು ಬಂದೆ ಹಾಗೆ ಹೀಗೆ ಅಂತ. ನನಗೆ ಅರ್ಥ ಆಗುತ್ತೆ ಮೇಡಮ್, ನಿಮ್ಮ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಅಂತ, ತುಂಬ ನೋವಿದೆ ಅಂತ. ಆದರೂ ಕೂಡ ನೀವು ಹೇಳ್ಕೊಳ್ಳೋದಿಲ್ಲ. ಬಟ್ ನಾನು ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೀನಿ ಅಂದದಕ್ಕೆ, ಹೌದು, ಕೆಲವೊಮ್ಮೆ ಯಾರಾದರೂ ನಮ್ಮ ಜೊತೆ ಇರಬೇಕು, ಪ್ರೀತಿ ತೋರಿಸೋದಕ್ಕೆ, ಕಾಳಜಿ ಮಾಡೋದಕ್ಕೆ, ಹಾಗೆ ಜಗಳ ಮಾಡೋದಕ್ಕೆ ಅಂತ ಅನಿಸುತ್ತೆ. ಆಗ ನನಗೆ ನೆನಪಾಗೋದೆ ನೀನು ಅಂತ ಹೇಳ್ತಿದ್ದಾರೆ. ಹೌದು, ನನ್ನ ಮನಸ್ಸಲ್ಲಿ ತುಂಬಾ ನೋವಿದೆ, ಏನು ಮಾಡೋದು, ಒಬ್ಬಂಟಿ ಬದುಕು ತುಂಬಾ ಕಷ್ಟ ಆಗುತ್ತೆ ಅಂತ ಕೆಲವೊಮ್ಮೆ ಅನಿಸೋದು ಸಹಜ. ಆದರೆ ನೀನಿದೆಯಲ್ವಾ, ನೀನು ಕೂಡ ನನಗೆ ಇನ್ನು ಯಾವತ್ತೂ ಕೂಡ ನನ್ನ ಮಗಳು ಅಂತಾನೆ ಫೀಲ್ ಆಗ್ತೀಯ ಅಂದಾಗ ಖಂಡಿತ ಮೇಡಮ್ ಹಾಗೆ ಅಂದ್ಕೊಳ್ಳಿ ಅಂತ ಕೂಡ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಮಗಳ ಕೈಯಲ್ಲಿ ಏನನ್ನೋ ಹುಡುಕಿಸ್ತಿದ್ದಾರೆ ನಳಿನ್ ಅವರು. ಯಾಕಮ್ಮ ಅದೆಲ್ಲ ಬೇಕು, ಈಗ ಅದ್ರ ಅವಶ್ಯಕತೆ ಇದೆ, ತಂದರೆ ಹೊಸ ತಂದ್ರೆ ಆಯಿತು ಅಂದಾಗ ನಿನಗೇನು ಒಂದು ಗಳಿಗೆ ಹುಡ್ಕೋದಕ್ಕೆ ಕಷ್ಟ ಆಗ್ತಿದ್ಯಾ, ಸುಮ್ಮನೆ ಹುಡುಕು ಅಂತ ಹೇಳ್ತಾರೆ. ಫೈನಲಿ ಅದು ಸಿಗುತ್ತೆ. ಏನಮ್ಮ ಇದನ್ನೇ ನಾವು ಹುಡುಕ್ತಿರುವುದು ಅಂದಾಗ ಹೌದು ಇದನ್ನೇ ಅಂತಾರೆ. ಏನಮ್ಮ ಏನಾದರೂ ಇಲಿಗಿಲಿ ಬಂತ ಅಂದಾಗ ಇಲಿ ಬಂದದ್ದಲ್ಲ, ಹೆಗ್ಣನೇ ಬಂದಿದೆ, ಆ ಹೆಗ್ಣನ ತೊಲಗಿಸ್ಬೇಕು. ಆ ಕರ್ಣ ಅನ್ನುವ ಹೆಗ್ಣನ ಹೇಗೆ ಈ ಮನೆಯಿಂದ ಆಚೆ ಕಳಿಸ್ತೀನಿ ನೋಡ್ತಾರೆ, ಹೋಗ್ಬೇಕಾದ್ರೆ ಅವನ ಪರಿಸ್ಥಿತಿ ಹೇಗಾಗಿರತ್ತೆ ಅಂತ ಹೇಳಿ ಇದನ್ನ ಅವನಿಗೆ ಉಣಬಡಿಸ್ತೀನಿ ಅಂತ ಹೇಳಿ ಹೋಗ್ತಾರೆ. ಅಮ್ಮ ಬೇಡ ಅಮ್ಮ ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣನೇ ಎಂಟ್ರಿ ಕೊಡ್ತಾರೆ. ಏನಿದು ಅಮ್ಮ ಮಗಳು ಏನೋ ಡಿಸ್ಕಸ್ ಮಾಡ್ತಿರುವ ಹಾಗಿದೆ, ಏನೋ ಮಾಡ್ತಿದ್ದೀರಾ, ಮತ್ತೊಂದು ಕಿತಾಪತಿ ಅನ್ನಿಸ್ತದೆ ಅಂದಾಗ ಏನಿಲ್ಲ ಕರ್ಣ, ಹಾಗೆ ಸಾಹಿತ್ಯಗೆ ಸೌತೆಕಾಯಿ ಹುಳಿ ಅಂದರೆ ಇಷ್ಟ, ಅದನ್ನು ಮಾಡೋಣ ಅನ್ಕೋತಿದ್ದೆ, ಬಟ್ ಇವಳಿಗೆ ಇಷ್ಟ ಇಲ್ವಲ್ಲ ಅದಕ್ಕೆ ಯಾಕೆ ಮಾಡ್ತೀಯಾ ಅಂತಿದ್ರು ಅಂದಾಗ ಹೌದಾ ಅಷ್ಟೇ ಆದರೆ ಪರವಾಗಿಲ್ಲ, ನಿಮ್ಮ ಮಗಳು ಏನೋ ಬೇಡ ಹಾಗೆ ಹೀಗೆ ಅಂತಿದ್ಲು ಅಂದಾಗ ಅದನ್ನೇ ಹೇಳ್ತಿದ್ದಿದ್ದವಳು ಅಂತ ಹೇಳ್ತಾರೆ. ಸರಿ, ಸಾಹಿತ್ಯ ಅವ್ರಿಗೆ ಏನು ಇಷ್ಟನೋ ಅದನ್ನೇ ಮಾಡಬೇಕು ಅಂತ ಹೇಳಿದಾಗ ಖಂಡಿತ ಸಾಹಿತ್ಯಗೆ ಏನು ಇಷ್ಟನೋ ಅದನ್ನೇ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲ ಏನಾದರೂ ಹೆಚ್ಚು ಕಡಿಮೆ ಮಾಡಿ ಸಾಹಿತ್ಯ ಅವ್ರಿಗೆ ತೊಂದರೆ ಮಾಡಿದರೆ ಗೊತ್ತಿದೆ ಅಲ್ವಾ ಏನು ಮಾಡ್ತೀನಿ ಅಂತ. ಈಗ ಒಂದು ಪಟ್ಟು ಕೊಟ್ಟಿದ್ದೀನಿ, ಅದಕ್ಕಿಂತ 1000 ಪಟ್ಟು ಶಿಕ್ಷೆ ಇರತ್ತೆ ಅಂತ ಅದನ್ನು ನೀವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಂತ ಕರ್ಣ ಹೇಳ್ತಿದ್ರೆ, ಇಲ್ಲ ಇಲ್ಲ ಕರ್ಣ, ನಾವು ತುಂಬ ಚೆನ್ನಾಗಿ ಪಾಠ ಕಲ್ತಿದ್ದೀವಿ, ಕಸ ಎತ್ತಿದ್ಯಾ ಅದರಿಂದ ಕೂಡ ಪಾಠ ಕಲೀಲಿಲ್ಲ ಅಂದರೆ ಹೇಗೆ ಸಾಧ್ಯ ಆಗುತ್ತೆ ಹೇಳು, ನಾವು ತುಂಬ ಅಂದರೆ ತುಂಬ ಚೆಂದ ಪಾಠ ಕಲ್ತಿದ್ದೀವಿ, ಇನ್ನು ಮುಂದೆ ಯಾವತ್ತೂ ಕೂಡ ಆ ರೀತಿ ಮಾಡೋದಿಲ್ಲ, ಸಾಹಿತ್ಯನ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳ್ತಾರೆ. ಆ ರೀತಿ ಇರಬೇಕು, ಇಲ್ಲ ಅಂದರೆ ಗೊತ್ತಿದೆ ಅಲ್ವಾ ಅಂತ ಫೋನ್ನ ತೋರಿಸ್ತಾರೆ. ಫೋನ್ ಬರುತ್ತೆ, ಹಾಗಾಗಿ ಕರ್ಣ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಬೇಡ ಅಮ್ಮ ಸುಮ್ಮನಿರಮ್ಮ, ಏನೂ ಮಾಡಬೇಡ ಅಂದರೆ ಸುಮ್ಮನೆ ಹೋಗಿ, ನಿನಗೇನೆ ಗೊತ್ತು ನಾನು ಮಾಡೋದಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಏ ಕರ್ಣ, ನಮಗೆ ಆವಾಜ್ ಆಗ್ತೀಯಾ, ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ವಾ? ಈ ವಿಷಯನ ಉಣಬಡಿಸಿದ್ರೆ ನಿನ್ನ ಕತೆ ಮುಗ್ದೋಗುತ್ತೆ, ನಮಗೆ ಕಾಟ ಕೊಡ್ತೀಯಾ? ಆ ಮೊಬೈಲಲ್ಲಿರೋ ವಿಡಿಯೋ ಇಟ್ಕೊಂಡು ನಮ್ಮನ್ನೇ ಎದುರಿಸಿ ನಮ್ಮನ್ನೇ ಕಸ ಎತ್ತೋ ಹಾಗೆ ಮಾಡ್ತೀಯಾ? ನೀನು ಮಾಡಿರೋದು ಎಲ್ಲದಕ್ಕೂ ಕೂಡ ಶಿಕ್ಷೆ ಹೇಗೆ ಸಿಗುತ್ತೆ ನೋಡ್ತಾ ಇರು ಅಂತ ಹೇಳಿ ವಿಶ್ವಪ್ರಾಶನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಊಟದಲ್ಲಿ ವಿಶ್ವನ ಬೆರೆಸಿ ಕರ್ಣನ್ಗೆ ಕೊಡೋಕೆ ಮುಂದಾಗ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ? ಕರ್ಣ ವಿಶ್ವದ ಊಟವನ್ನ ಮಾಡೇ ಬಿಡ್ತಾನೆ. ಕರ್ಣನ ಪರಿಸ್ಥಿತಿ ಏನಾಗಬಹುದು? ಜೀವಕ್ಕೆ ಅಪಾಯ ಆಗೋ ಚಾನ್ಸಸ್ ಇದೆಯಾ? ಏನಾಗುತ್ತೆ ಇಲ್ಲಿ? ಕರ್ಣನ ಬಚಾವ್ ಮಾಡ್ತಾರಾ ಅಥವಾ ಕರ್ಣನ ಪ್ರಾಣಕ್ಕೆ ಕುತ್ತು ಬರತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.